Hi, hello beautiful birds. So let's see, ನೋಡೋಣ ನಿಮ್ಮ ಆ್ಯನ್ಸಿಸ್ಟರ್ಸ್, ನಿಮ್ಮ ಪೂರ್ವಜರಿಂದ ನಿಮಗೇನು ಮೆಸೇಜ್ ಇದೆ ಅನ್ನೋದನ್ನು ನೋಡೋಣ. Okay, thank you so much. Nose, okay. Hmm Identity, family. Okay, family and ancestors ಬಗ್ಗೆ ಮಾತಾಡ್ತಾ ಇದ್ದೀವಿ. ಆ್ಯಂಡ್ ಫ್ಯಾಮಿಲಿಯೇ ಬಂತು ನೋಡಿ, ಫ್ಯಾಮಿಲಿಯೇ ಬಂತು ನೋಡಿ, ರೈಟ್? ಸೊ ಎಸ್, ಸೊ ನೋಡಿ, ನಿಮ್ಮ ಆ್ಯನ್ಸಿಸ್ಟರ್ಸ್ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, who you are, ನಿಮ್ಮ ಐಡೆಂಟಿಟಿ ಏನು ಆ್ಯಂಡ್ ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದು. ತುಂಬ ಜನರಿಗೆ ಆ್ಯನ್ಸೈಟಿ ಇರ್ಬೋದು, ಆತಂಕ, ಗಾಬರಿ, ಭಯ ಇರಬಹುದು. ಕೆಲವರು ಇಲ್ಲಿ ಕೆಲವರನ್ನು ನೆನಪಿಸ್ಕೊಳ್ಬೋದು, ಯಾರು ಇವಾಗ ನಿಮ್ಮ ಜೊತೆ ಇಲ್ಲ ನೋಡಿ ಅವ್ರ ಬಗ್ಗೆ. ಸೊ ನಿಮ್ಮ ಆ್ಯನ್ಸಿಸ್ಟರ್ಸ್ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀನು ಯಾರು ಅನ್ನೋದನ್ನು first of all identify yourself, who you are, ನಿಮ್ಮಿಂದ ಏನು ಮಾಡಲು ಸಾಧ್ಯ ಅನ್ನೋದನ್ನು ನೋಡಿ. ಭಯ, ಆ್ಯನ್ಸೈಟಿ ಇದೆಲ್ಲ ಏನೂ ಇಲ್ಲ. ಓಕೆ, ಸೊ ನಿಮ್ಮನ್ನು ನೀವು ಸಾಬಟೇಜ್ ಮಾಡಬೇಡಿ, ನಿಮಗೆ ನೀವು ಹರ್ಟ್ ಮಾಡ್ಕೊಳ್ಬೇಡಿ. ಓಕೆ, ಸೊ ಇಲ್ಲಿ ನಿಮ್ಮ ನಿಮ್ಮ ಪೂರ್ವಜರು ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, ನಿಮ್ಮ ಐಡೆಂಟಿಟಿ, who you are. ಯಾರು ನಿಮಗೆ ಯಾವ ಹೇಗೇನೂ ಹರ್ಟ್ ಮಾಡಲಿ, ಬಟ್ ನೀನು ಯಾರು, ನೀವು ಯಾವ ಥರ ಆ್ಯಕ್ಷನ್ ಮಾಡ್ತೀರಾ ಅನ್ನೋದು. ಆ್ಯಂಡ್ ಫ್ಯಾಮಿಲಿ ಇದೆ ಇಲ್ಲಿ. ಫ್ಯಾಮಿಲಿ ಯಾರು ಇಲ್ಲಿ ಯಾರಿಗೆ ಮಗು ಆಗಿಲ್ಲ ನೋಡಿ, ಹಾಗಂತ ಹೇಳಿಬಿಟ್ಟು ಕೊರತೆ ಮಾಡ್ಕೊಳ್ಬೇಡಿ. ಸ್ಪೆಷಲಿ ನನಗೆ ಇಲ್ಲಿ ಆ ಮೆಸೇಜ್ ಸಿಗ್ತಾ ಇದೆ. And bottom of the deck ಏನಿದೆ, ರ್ಯಾಬಿಟ್. ವೆಯ್ಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ರೆ ನಿಮಗೆ ವೆಯ್ಟಿಂಗ್ ಆ್ಯಂಡ್ ಫರ್ಟಿಲಿಟಿ ಇದೆ, ನೀವು ಅಂದ್ಕೊಂಡದು ಆಗುತ್ತೆ. ಬಟ್ ಆಸ್ ಆದಷ್ಟು ಆಸಕ್ತಿನ ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಅಡ್ವಾಂಟೇಜಸ್ ಕೆಲಸಗಳನ್ನು ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. Okay, and respect one and ಏನೋ ಲೈಕ್ ಒಬ್ಬರನ್ನೊಬ್ಬರು ರೆಸ್ಪೆಕ್ಟ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಯುನೀಕ್ ಇರಬಹುದು, just respect that. Okay, so ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಡಿಫ್ರೆಂಟ್ ಇರಬಹುದು, ಐಡೆಂಟಿಫೈ ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. It's a very deep meaning. Yes, this is it. Bye.